riyaz ahmed ಅವರೇ, ನನ್ಗೊಂದು ಉತ್ತರ ಕೊಡಿ. ಇವತ್ತು ನಿಮ್ಮ ಸಮುದಾಯದವ್ರದ್ದು ಎಷ್ಟು ಜನರ ಅಂಗಡಿ ಮುಂಗಟ್ಟುಗಳು ನಾಗಮಂಗಲದಲ್ಲಿ ಹಾಳಾಗಿದೆ ಹೇಳಿ. ಒಂದ್ ನಂಬರ್ ಹೇಳಿ, ಒಂದು ನಂಬರ್ ಹೇಳಿ.
ಹೌದಾ? ಇಲ್ಲ, ಹಾಗೆ ಇಲ್ವಾ ಅಲ್ಲಿ? ಹಂಗಾದ್ರೆ ನಿಮ್ಮ ಹತ್ರ
ನಾನು ಎಷ್ಟು ನಂಬರ್ ಆಗಿದೆ ಅಂತ ಹೇಳಿ
ನಿಮ್ಗೆ ಕೇಳ್ತಾ ಇರೋ ಪ್ರಶ್ನೆ
ವರದಿನೇ ಇಲ್ವಾ?
ಅಂತ ಹೇಳ್ತಾ
ಅದು
ಫಸ್ಟ್ ಕೇಳಿ
ಇರೋದು.
ಪೊಲೀಸ್ ಅವ್ರ ಹತ್ರ ತಗೊಳ್ಳಿ, ಗುಪ್ತಚರ ಇಲಾಖೆ ಅವ್ರ ಹತ್ರ ತಗೊಳ್ಳಿ, ಎಷ್ಟಾಗಿದೆ ಏನಾಗಿದೆ ಅಂತ.
ರಿಯಾಜ್ ಅವರೇ, ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ. ನಾನು ಹೋಗಿದ್ದೆ ನಾಗಮಂಗ್ಲಾಗ್ ಹೋಗಿದ್ದೆ, ನಾನು ನಾಗಮಂಗ್ಲಾಗ್ ಹೋಗಿದ್ದೆ.
ಆ ಬಿಲ್ಡಿಂಗ್ ನೀವೇ ಹೇಳಿದ್ರಿ, ಆ ಬಿಲ್ಡಿಂಗ್ ಮುಸ್ಲಿಮರಲ್ಲ ಅಂತ, ಅಂಗಡಿ ಮಾರ್ವಾಡಿದು ಅಂತ ಹೇಳಿದ್ರಿ.
ರಿಯಾಜ್ ಪ್ರಶ್ನೆ ಕೇಳಿಸ್ಕೊಳ್ಳಿ. ನಾಗಮಂಗ್ಲಾಗ್ ಹೋಗಿದ್ದೆ. ರಿಯಾಜ್ ಒಂದ್ ನಿಮಿಷ ಪ್ರಶ್ನೆ ಕೇಳಿಸ್ಕೊಡ್ರಿ. ನಾಗಮಂಗ್ಲಾಗ್ ಹೋಗಿದ್ದೆ ನಾನು, ನಿಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದೀನಿ.
ಹ್ಮ್
ನಾಗಮಂಗ್ಲದಲ್ಲಿ ಹಂಗಾಯ್ತು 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 ಅಂತ ಹೇಳ್ತಿದ್ರಲ್ಲ, ನಿಮ್ಮ ಬಾಂಧವರ ಅಂಗಡಿ ಮುಂಗಟ್ಟುಗಳು ಎಷ್ಟು ಹಾಳಾಗಿದೆ ನಿಮಗ್ ಗೊತ್ತಾ?
ಹ್ಮ್ ಈಗ ನೀವೇ ಹೇಳಿದ್ರಲ್ಲ, ಅದು ಮುಸ್ಲಿಮರ ಬಿಲ್ಡಿಂಗ್, ಮಾರ್ವಾಡಿ ಅಂಗಡಿ.
ಹೇಳಿ ಸರ್, ಹೇಳಿ, ನೀವ್ ಹೇಳಿ, ನಿಮಗ್ ಗೊತ್ತಾ ಹೇಳಿ.
ನೋಡಿ, ನಾನು
ಒಂದ್ ನಿಮಿಷ
ಹಾ
ಅವಾಗಿಂದ ಹೇಳ್ತಾ ಇದ್ದೀನಿ.
ಅಲ್ಲಿ, ಒಂದ್ ನಿಮಿಷ ಸರ್, ಹೇಳಿ ಹೇಳಿ ಎಷ್ಟು ಆಗ ಹಾಳಾಗಿದೆ ಗೊತ್ತಾ ನಿಮ್ಗೆ? ಟೈರ್ ಟೈರ್ ಅಂಗಡಿಗಳು.
ಆಯ್ತು, ನೀವು ಇಷ್ಟೆಲ್ಲ ಮುಸಲ್ಮಾನರ ಬಗ್ಗೆ
ಅವ್ರಿಗೆ ಬೆಂಕಿ ಇಡೋದು ಒಂದೇ ಗೊತ್ತು,
ಒಂದ್
ಹಾಳಾಗಿರೋ
ಮಿಕ್ಕಿದ್ದೆಲ್ಲ ಲೆಕ್ಕ
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಅಂಗಡಿಗಳು ಏನಿದೆ ಅಂತ ಹೇಳ್ತಾ ಇದಾರಲ್ಲ.
ಗೊತ್ತಿಲ್ಲ.
ಒಂದ್ ನಿಮಿಷ.
ಈಗ ಈಗ ಇದು ಅದಾನಿ ಅಂಬಾನಿ ಪ್ರಾಪರ್ಟಿ ಉಳಿಸ್ಲಿಕ್ಕೋಸ್ಕರ ವಕ್ಫ್ ಪ್ರಾಪರ್ಟಿ ಕೊಡ್ತಿದಾರಲ್ಲ, ಅದಾನ್ ಹಿಜಾಬ್
ಏ ಅಂಬಾನಿ ಪ್ರಾಪರ್ಟಿಗೆ ಹೋಗ್ಬೇಡ್ರಿ ನೀವು ರೀ ರಿಯಾಜ್, ಅಂಬಾನಿ ಪ್ರಾಪರ್ಟಿಗೆ ಹೋಗ್ಬೇಡ್ರಿ. ನಿಮ್ಮ ಸಮುದಾಯದವ್ರದಲ್ಲ ಅಂಗಡಿಗಳಿದ್ವಲ್ಲ, ಅಂಗಡಿ ಬಗ್ಗೆ ಮಾತಾಡ್ರಿ, ಅಂಗಡಿ ಬಗ್ಗೆ ಮಾತಾಡ್ರಿ.
ಹಲಾಲ್ ಅದ್ರ ಮೇಲೆ ಶಾಸನ ಆಗ್ತಾ ಇದಾರೆ
ಅಂಗಡಿ ಒಂದು ಸುಟ್ಟು
riyaz ahmed ಅವರೇ
ಮುಸಲ್ಮಾನರ ಮೇಲೆ.
ಕರ್ಕಲಾಯ್ತಲ್ಲ
ಒಂದ್ ನಿಮಿಷ ಬ್ರದರ್, ಒಂದ್
ನೋಡಿ,
ಅವತ್ತು.
ನಿಮಿಷ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ
ನಾವ್ ಎಷ್ಟೇ ತೆರೆದಿಟ್ರು ನಾವ್ ಈ ತರ ಇದೆ ಅಂತ ಹೇಳಿದ್ರೆ
ರಿಯಾಜ್ ಅವರೇ,
ಅವತ್ತು, ಒಂದ್ ನಿಮಿಷ ಒಂದ್ ನಿಮಿಷ ಸರ್.
ಯಾರು ನೋಡಕ್ ತಯಾರಿಲ್ಲ, ಅಲ್ಲಿ ನೋಡಕ್ ತಯಾರಿಲ್ಲ,
ಅಲ್ಲಿ ಹೋದೆ ಸ್ಟಾರ್ಟಿಂಗ್ ನಾನು ನಾಗಮಂಗ್ಲಾಗ ಎಂಟ್ರಿ ಆಗ್ತಾ ಇದ್ದಂತೆನೆ ಐದು ಅಂಗಡಿಗಳು ಒಟ್ಟಿಗೆ ಇದ್ವು. ಒಂದು ಟೀ ಸ್ಟಾಲ್ ಇತ್ತು, ಟೀ ಸ್ಟಾಲ್ ಪಕ್ಕದಲ್ಲಿ ಟೈರ್, ಹೊಸ ಟೈರ್ಗಳನ್ನ ಚೇಂಜ್ ಮಾಡುವಂಥದ್ದು ಒಂದು ಅಂಗಡಿ ಇತ್ತು, ಮತ್ತೆ ಟೈರ್ಗಳನ್ನ ರೀಪ್ಲೇಸ್ ಮಾಡುವಂಥ ಅಂಗಡಿ ಇತ್ತು, ಬ್ಯಾಟ್ರಿ ಅಂಗಡಿ ಇತ್ತು, ಅದರ ಹಿಂಭಾಗದಲ್ಲಿ ಮಸೀದಿ ಇತ್ತು. ಅಲ್ಲಿ ಹೋದೆ, ಆ ಒಬ್ಬ ತಾತ ಒಂದು ಕಣ್ಣೀರು ಹಾಕಿದ್ರು, ಸರ್ ಯಾರು ಬರಲ್ಲ ಸರ್ ಇಲ್ಲಿಗೆ, ಬಂದಿಲ್ಲಿ ಬೆಂಕಿ ಹಚ್ಬಿಟ್ಟು ಹೋದ್ರು. ಏ ನಿಮ್ಮ ನಾಯಕರು ಯಾರು ಬಂದಿಲ್ವೇನ್ರಿ ಅಂದ್ರೆ, ಅಯ್ಯೋ ಬಿಡಿ ಸರ್ ಅಂತಂದ್ರು. ನಾನು ನಿಮ್ಗೆ ಹೇಳ್ತೇನೆ, ನೀವು ಯಾರಾದ್ರೂ ಹೋಗಿದ್ರ ಅಲ್ಲಿ ಮಾತಾಡ್ಕೊಂಬಂದ್ರ?
ಹೋಗಕ್ಕೆ ಬಿಡಲ್ಲ ಪೊಲೀಸ್ನವ್ರು.
ಇನ್ನೊಂದ್ ಕಡೆ ಬೆಂಕಿ ಇಡ್ಬೇಕಲ್ಲ, ಅಲ್ಲಿ ಹೋಗ್ತಾ ಇರ್ತಾರೆ ರೆಡಿ ಮಾಡಕ್ಕೆ, ತಯಾರು ಮಾಡ್ಕೊಳಕ್ಕೆ.
ರಿಯಾಜ್ ಅವರೇ ನೋಡಿ, ಒಂದ್ ಪ್ರಶ್ನೆ ಹೇಳ್ತೀನಿ, ಒಂದ್ ನಿಮಿಷ ಕೇಳಿ.
ಎನ್ I ಅವರು ಕೇಸ್ ಫಿಟ್ ಮಾಡ್ತಾ ಇದಾರಲ್ಲ, ಅಲ್ಲಿ ಯಾರು ಹೋಗಿ ಅವರಿಗೆ ಆರ್ಥಿಕ ನೆರವು ಕೊಡಂಗಿಲ್ಲ, ಅಲ್ಲಿ ಏನು ಸಮಾಧಾನ ಪಡ್ಸಂಗಿಲ್ಲ.
ರೀ ರಿಯಾಜ್ ಅವರೇ,
ಹೋಗಿದ ತಕ್ಷಣ ಗುಪ್ತಚರ ಇಲಾಖೆ ಅವರಿಗೆ
ಪೆಟ್ರೋಲ್ ಕೊಟ್ಬಿಟ್ಟು ಬನ್ನಿ, ಬಾಂಬ್ ಕೊಟ್ಬಿಟ್ಟು ಬನ್ನಿ, ನೆರವೇಲ್ ಕೊಡ್ತೀರಾ
ರಿಯಾಜ್,
ತನಿಖೆಗಳು,
ನೀವು?
ದೆಹಲಿಯಿಂದ
ಇವ್ರಿಗೆಲ್ಲ
ಚಂದ್ರಶೇಖರ್ ಅವರೇ,
ಬಂದಿದ್ದಾರೆ
ಸ್ವಾತಂತ್ರ್ಯವನ್ನು
ಪೆಟ್ರೋಲು,
ಕುಮಾರಸ್ವಾಮಿ.
ಬಿಟ್ಬಿಟ್ಟಿದ್ದಾರೆ.
ಬಾಂಬು
ದೆಹಲಿಯಿಂದ ದೆಹಲಿಯಿಂದ
ಚಂದ್ರಶೇಖರ್ ಅವರೇ
ಈಗ bajrangdal
ಬಂದ್ರೇನ್ರಿ ಕುಮಾರಸ್ವಾಮಿ?
ನೋಡಿ, ತಾವು ನೋಡಿಲ್ಲ, ನಾನು ನೋಡಿಲ್ಲ.
vishwa hindu parishad ಅವರಿಗೆ ಕೋಮುವಾದಿ ಸಂಘಟನೆಗಳಿಗೆ ಸ್ವಾತಂತ್ರ್ಯ ಬಿಟ್ಟಿದ್ದಾರೆ.
ಮುಸ್ಲಿಂ ಅಂತ ಬಂದ್ರ, hindu ಅಂತ ಬಂದ್ರೇನ್ರಿ ಕುಮಾರಸ್ವಾಮಿ ಅವರು ದೆಹಲಿಯಿಂದ?
ಒಂದ್ ನಿಮಿಷ
ಮುಸಲ್ಮಾನರಿಗೆ ಮಾತ್ರ ಕಡಿವಾಣ, ಅವ್ನ್ ಹೋಗಿ
ಕೊಡ್ಲಿಲ್ವೇನ್ರಿ?
ನೋಡಿ, ಇಲ್ಲಿ
ಬಿಡಿ ಬಿಡಿ
ವಿಚಾರಿಸಂಗಿಲ್ಲ, ಅವ್ನ್
ಪಾಲಿಟಿಕ್ಸ್ ನ
ಬಿಡಿ ಬಿಡಿ
ಹೋಗಿ
ನುಗ್ಗಿಸ್ಬೇಡಿ
ಸರ್, ಈಗ ಒಂದ್ ನಿಮಿಷ
ನೋಡಂಗಿಲ್ಲ,
ದಯವಿಟ್ಟು.
ಅಲ್ಲ ಸರ್, ಅವ್ರು ಏನು ಕೊಡ್ಲಿಲ್ಲ ಯಾರಿಗೆ ಅಂತ?
ಅವನು ಅವನ್ ಪರವಾಗಿ ಧ್ವನಿ ಎತ್ತಂಗಿಲ್ಲ.
ಚಂದ್ರಶೇಖರ್ ಚಂದ್ರಶೇಖರ್ ಹೇಳಿ ಪ್ಲೀಸ್ ಪ್ಲೀಸ್ ಚಂದ್ರಶೇಖರ್
ಒಂದ್ ನಿಮಿಷ ಹೇಳ್ತೀನಿ, ಇಲ್ಲಿ ಪಾಲಿಟಿಕ್ಸ್ ನ ನುಗ್ಗಿಸ್ಬೇಡಿ ದಯವಿಟ್ಟು.
ನೋಡಿ. ಅಲ್ಲಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ಈ ಮಾನಸಿಕತೆ ಹೆಂಗೆ ದೇಶವನ್ನು ಹಾಳು ಮಾಡ್ತಿದ್ದೀನಿ ಇದೇ ಫಸ್ಟ್ ಅಲ್ಲ.
ಈಗ ನಿಮ್ಮ
ಒಂದ್
ಎರಡ್ ಸಾವಿರದ ಆರು
ಮಾನಸಿಕತೆ ನಮಗ್ ಬಂದಿರೋದು,
ನಿಮಿಷ ರಿಯಾಜ್ ಕೇಳಿಸ್ಕೊಳ್ರಿ,
ಯಾರೇ ಯಾಕ್ರಿ ಕಿಚ್ಕಂತೀರಾ?
ಈಗ ನಿಮ್ಮ
ಕುತ್ಕೊಳ್ರಿ ನಿಮಿಷ,
ಒಂದ್ ನಿಮಿಷ ಕೇಳಿಸ್ಕೊಳ್ರಿ
ಮಾನಸಿಕತೆ ನಮಗ್ ಬಂದಿರೋದು, ನಿಮ್ಮನ್ ನೋಡಿ ಕಲಿತಾ ಇರೋದು ನಾವು, ನಿಮ್ಮನ್ ನೋಡಿ ಕಲಿತಾ ಇರೋದು ನಾವು.
ಕುತ್ಕೊಳ್ರಿ. ಆ ಬಾಯ್ ಬಡ್ಕೊಂತಲೇ ಇರ್ತಲ್ಲ ಒಂದೇ ಸಮ.
ಪ್ಲೀಸ್ ಪ್ಲೀಸ್ ಕಂಟಿನ್ಯೂ ಚಂದ್ರಶೇಖರ್.
ನೋಡಿ, ಈ ಮಾನಸಿಕತೆ ಇದೆಯಲ್ಲ, ಜಿಹಾದಿ ಮಾನಸಿಕತೆ, ಎರಡ್ ಸಾವಿರದ ಆರಲ್ಲಿ ಸದ್ದಾಮ್ ಹುಸೇನ್ಗೆ ಅಲ್ಲೆಲ್ಲ ನೇಣು ಹಾಕಿದ್ರೆ ಇಲ್ಲಿ ಬಂದು ಶಿವಾಜಿನಗರದಲ್ಲಿ ಕಲ್ಲಿಗೆ ಬೆಂಕಿ ಹೊಡಿತಾರೆ.
ನಿಮ್ ಮಾನಸಿಕತೆ, ನಿಮ್ಮ ಆಂತರಿಕ ಭಯೋತ್ಪಾದಕರ ಮಾನಸಿಕತೆ ಇದೆಯಲ್ಲ, ಅದನ್ನ ನೋಡಿ ಕಲಿತಿರೋದು ನಾವು.
ಇದು ಇವತ್ತಿಂದಲ್ಲ, ನೂರಾರು ವರ್ಷದಿಂದ.
ಯಾರ ಮಾನಸಿಕತೆ ಅಲ್ಲ ಅದು.
ಟರ್ಕಿನಲ್ಲಿ ಯಾವನೋ ಒಬ್ಬನಿಗೆ ಖಿಲಾಫತಿಗೆ ದೊರೆ ಮಾಡಿದ್ರೆ ಇಲ್ಲಿ ಇಟ್ಕೊಂಡು ಸಮಾಜಕ್ಕೆ ಬೆಂಕಿ ಇಡ್ತಾರೆ, ಕೇರಳದಲ್ಲಿ ಕೊಲೆ ಕೊಲೆಗಳನ್ನ ಮಾಡ್ತಾರೆ. ಈ ಮಾನಸಿಕತೆ ಇದೆಯಲ್ಲ, ಪ್ಯಾಲೆಸ್ಟೈನ್ಗೂ ಇವ್ರಿಗೂ ಏನ್ ಸಂಬಂಧ?
ಅದಕ್ಕೆ ಪೊಲೀಸ್ ಇಲಾಖೆ ತನಿಖೆ ಮಾಡುತ್ತೆ,
ಪ್ಯಾಲೆಸ್ಟೈನ್ ಬಗ್ಗೆ ಇವ್ರು ಮಾತಾಡ್ತಿದ್ರಲ್ಲ,
ಅಲ್ಲ ಅವ್ರು
ಸಂವಿಧಾನ ಇದೆ, ಶಿಕ್ಷೆ
ಒಂದ್ ನಿಮಿಷ.
ಹೇಳಿದ್ರಲ್ಲ ಮೋದಿ ಅವರು ಅವರು ಮಿತ್ರ ಪಕ್ಷ
ಕೊಡುತ್ತೆ. ನೀವು ಬುಲ್ಡೋಸರ್ ತಗೊಂಡು ಹೋಗಿ
ಹೌದು,
ಅದಕ್ಕೋಸ್ಕರ
ತಗೊಂಡು ಹೋಗಿ ಹೊಡೆಯುವಂತ
ಮೋದಿಯವ್ರು
ಆರಿಸಿದ್ರು ಅಂತ ಹೇಳಿದ್ರು.
ಅವಶ್ಯಕತೆ ಇಲ್ಲ.
ಮಾಡಿದ್ದೆಲ್ಲ ಮಾಡ್ತಾರೆ. ಮೋದಿಯವ್ರು ಏನ್ ಮಾಡ್ತಾರೆ? ದೇಶ ದೇಶಗಳ ಸಂಬಂಧ, ಇಲ್ಲಿರ್ತಕ್ಕಂಥದ್ದು ಒಳಗಡೆ ಇರ್ತಕ್ಕಂಥದ್ದು, ಒಳಗಡೆ ಇರೋರು ಯಾರಿಗಿರ್ಬೇಕು? ಯಾರನ್ನ ತಿಂತಾ ಇರೋದು, ಯಾರು ನೀರು ಕುಡಿತಾ ಇರೋದು?
ಹಾ, ನಿಮ್ಮಿನ ಮೇಲೆ ಕಾನೂನು ಸುವ್ಯವಸ್ಥೆ ಕಲಿಬೇಕಂತ ಏನಿಲ್ಲ.
ಅನ್ನ ತಿನ್ನೋದಿಲ್ಲಿ, ನೀರ್ ಕುಡಿಯೋದಿಲ್ಲಿ, ಗಾಳಿ ಕುಡಿಯೋದಿಲ್ಲಿ, ನಾಚಿಕೆ ಮಾನ ಮರ್ಯಾದೆ ಇರುತ್ತಲ್ಲ.
ನಮ್ಮ ನಮಿಗೊಂದ್ ಮುಸಲ್ಮಾನರಿಗೆ ಒಂದ್ ಕಾನೂನು, ತಗೊಂಡೋಗಿ
ಇನ್ನೊಂದು ದೇಶದ ಬಾವುಟ ಹಿಡಿತಾರಲ್ಲ, ನಿಮ್ ಜೀವನದಲ್ಲಿ ಇವ್ರು
ಇದೇ ಮಾತನ್ನ ಫಾರೂಕ್ ಅವ್ರು
ತಗೊಂಡೋಗಿ
ಇವು
ಹೇಳಿದ್ರು ಅವಾಗ್ಲಿಂದ.
ಮಾಡ್ತಿದ್ದೀರಾ ನೀವು.
ಅಲ್ಲಲ್ಲ ಅಂತದಕ್ಕೆ ಹೇಳ್ತಿರೋದು. ಇಂಥ ಜಿಹಾದಿ ಮನಸ್ಥಿತಿಯಿಂದ ಯಾವ ಕೆಲವು ಒಳ್ಳೆಯವರು ಮುಸ್ಲಿಂ ಇದಾರಲ್ಲ, ಅವ್ರಿಗೂ ಕೆಟ್ಟ ಹೆಸರು, ದೇಶಕ್ಕೂ ಕೆಟ್ಟ ಹೆಸರು.
ನಿಮ್ಮ ವೇಷಧಾರಿ, ನಿಮ್ಮ ನಿಮ್ಮಂತವ್ರ ವೇಷಧಾರಿಗಳಿಂದ, ಮಾನಸಿಕ ಇದು ಜಿಹಾದಿಗಳಿಂದಲ್ಲ, ನಿಮ್ಮಂತ ವೇಷಧಾರಿಗಳಿಂದ ಅಂತ ಹೇಳಿ.
ಒಂದು ತಪ್ಪು, ನಾನು ಇವ್ರ ನಾಯಕರನ್ನು ವಿರೋಧ ಮಾಡೋದು ಗೊತ್ತಾ, ಒಳ್ಳೆ ಮುಸ್ಲಿಮನ್ನ ಕಣ್ಸೋಲರ್ ಆಚೆ ಕಡೆಗೆ ಬಂದು ಉಗಿಬೇಕು ಮುಖಕ್ಕೆ. ಇವ್ರು ಉಗಿತಾ ಇದ್ರಲ್ಲ, ಆ ತರ ಮುಖಕ್ಕೆ ಉಗಿದ್ರೆ ಅವ್ರು ಸುಮ್ಮನಾಗ್ತಾರೆ. ಯಾಕೆಂತ ಹೇಳಿದ್ರೆ ಇವ್ರಿಗೆ ಯಾರು ಏನೇ ಅಂದ್ರೂ ಕೂಡ ಆ ಒಳಗಡೆ ಇರ್ತಕ್ಕಂಥ ವಿಷವನ್ನ
Please please Farooq,
ನೋಡಿ
Farooq time ಕಡಿಮೆ ಇದೆ, ದಯವಿಟ್ಟು ಒಂದು ಒಳ್ಳೆ ಸಂದೇಶ ಕೊಡಿ.
ಇಡೀ ದೇಶವನ್ನ ಹಾಳು ಮಾಡೋ ತನಕ ಇವ್ರಿಗೆ ಸಮಾಧಾನ ಆಗಲ್ಲ.
ನೋಡಿ ರಿಯಾಜ್ ಅವರೇ, ನಾನು ಅವಾಗಿಂದ ಅವಾಗಿಂದಾನು ಹೇಳ್ತಾ ಇದ್ದೀನಿ, ನೀವು ಅರ್ಥ ಮಾಡ್ಕೊಳ್ತಾ ಇಲ್ಲ. ಯಾರೇ ಮಾತಾಡುವಾಗ ಫಸ್ಟು ನಾವು ಪ್ರಶ್ನೆನ ಕೇಳಬೇಕು, ಆಮೇಲೆ ನಾವು ಉತ್ತರ ಕೊಟ್ಟರೆ ಅದಕ್ಕೆ ಸರಿಯಾದ ಉತ್ತರ ನಾವು ಕೊಡ್ಬೋದು. ನಾವು ಪ್ರಶ್ನೆನೇ ಅಲ್ಲಿ ಪೂರ್ತಿ ಆಗಕ್ಕೆ ಬಿಡಲಿಲ್ಲ ಅಂದರೆ ನಮ್ಗೆ ಉತ್ತರ ಕೊಡೋಕ್ಕಾಗಲ್ಲ. ದಯವಿಟ್ಟು ನೋಡಿ, ನಾನು ಅವಾಗಿಂದ ನಿಮ್ಗೆ ಹೇಳ್ತಾ ಇದ್ದೀನಿ, ಯಾವ ವಸ್ತು ನಮ್ಮ ಧರ್ಮದಲ್ಲಿಲ್ಲ ನಾವು ಅದನ್ನ ಯಾಕೆ ಫೋರ್ಸಬಲಿ ಮಾಡಬೇಕು ಅಂತ ನಾನು ಕೇಳ್ತಾ ಇರೋದು ಒಂದು. ಮತ್ತೆ ನಾನು ಹೇಳೋದು, ಮೋದಿ ಅವ್ರು ಏನು ಮಾಡ್ತಾರೋ ಅವ್ರಿಗೆ ಏನು ಸರಿ ಅನ್ಸುತ್ತೋ ಅವ್ರು ಮಾಡ್ಕೊಳ್ತಾರೆ. ಮೋದಿ ಮಾಡಿದೆಲ್ಲ ನಾವು ಮಾಡೋಕ್ಕಾಗಲ್ಲ, ಕರೆಕ್ಟಾ? ನೀವು ಮೋದಿ ವಿರುದ್ಧ ಇದ್ದೀರೋ ಇಲ್ಲ ಅಥವಾ ಮೋದಿ ಸಪೋರ್ಟಲ್ಲಿ ಇದ್ದೀರೋ ಅದು ನನಗೆ ಬೇಡ. ಅವರು ದೇಶದ ಪ್ರಧಾನಮಂತ್ರಿ, ಅವ್ರು ಇದ್ದಾರೆ, ಜನ ಆಯ್ಕೆ ಮಾಡಿದ್ದಾರೆ, ಅವ್ರು ಗೆದ್ದಿದ್ದಾರೆ.
ಮೋದಿ ಗೋಮಾತನ ಪೂಜೆ ಮಾಡ್ತಾರೆ,
ಒಂದು
ಒಂದ್ ನಿಮಿಷ ಒಂದ್
ನೀವು
ನಿಮಿಷ ಒಂದು
ನಿಮಿಷ
ಪೂಜೆ ಮಾಡ್ತೀರಾ?
ನಿಮಿಷ ಸರ್, ಚಂದ್ರಶೇಖರ್ ಅವರೇ ಒಂದು ನಿಮಿಷ.
ಚಂದ್ರಶೇಖರ್ ಚಂದ್ರಶೇಖರ್ ಒಂದ್ ನಿಮಿಷ ಒಂದ್ ನಿಮಿಷ, ಬೇಗ ಬೇಗ ತರ್ಟಿ ಸೆಕೆಂಡ್ ತರ್ಟಿ ಸೆಕೆಂಡ್.
ಅವರು ಬಂದ್ಬಿಟ್ಟು ಜನ ಆಯ್ಕೆ ಮಾಡಿದ್ದಾರೆ, ಅವ್ರು ಬಂದಿದ್ದಾರೆ. ನಮಗೆ ಆಯ್ಕೆ ಮಾಡಿದ್ರೆ ನಾವು ಬರ್ತೀವಿ, ಯಾರಾದ್ರೂ ನಾವು ನಿಂತ್ಕೊಂಡ್ರೆ ನಮ್ಗೆ ಯಾರು ಕೊಡ್ತಾ ಇಲ್ಲ. ಯಾಕಂದ್ರೆ ನಾವು ದೇಶಕ್ಕೆ ಒಳ್ಳೇದು ಮಾಡಕ್ ಹೋದ್ರೆ ಯಾರು ಕೊಡೋದು ಇಲ್ಲ. ಇಲ್ಲಿ ಏನಾಗುತ್ತೆ ಅಂದ್ರೆ ಮೋಸ, ದರೋಡೆ, ವಂಚನೆ.
ನೀವೆಷ್ಟೇ ತೃಪ್ತಿ ಪಡಿಸಿದ್ರು ಮುಸಲ್ಮಾನರಿಗೆ ಟಾರ್ಗೆಟ್ ಮಾಡೋದನ್ನ ಇವ್ರು ಬಿಡಲ್ಲ.
ಒಂದ್ ನಿಮಿಷ ಕೇಳಿ ರೇ riyaz ahmed ಅವರೇ, ಫಸ್ಟ್ ಮಾತನ್ನ ಕೇಳ್ರಿ ಇಲ್ಲಿ.
ನೀವು ಇವ್ರು ಟಾರ್ಗೆಟ್ ಮಾಡೋದನ್ನ ಬಿಡಲ್ಲ. ಮುಸಲ್ಮಾನರಿಗೆ ಒಂದ್ ನ್ಯಾಯ, ಇವರಿಗೆ ಒಂದ್ ನ್ಯಾಯ.
ಆಯ್ತು ರಿಯಾಜ್ ರಿಯಾಜ್
ರೇ ನೀವ್ ಹಂಗ್
ಯಾವುದೇ ಸರ್ಕಾರ ಬಂದ್ರು
ಒಂದ್ ನಿಮಿಷ ಒಂದ್ ನಿಮಿಷ ರಿಯಾಜ್
ತಿಳ್ಕೊಂಡಿರೋದ್ರಿ, ನೀವ್ ಹಂಗ್
ಇವರಿಗೆ ರಕ್ಷಕ ಕವಚ ಇದೆ, ಅರ್ಥ
ರಿಯಾಜ್ ಒಂದ್ ನಿಮಿಷ ಒಂದ್ ನಿಮಿಷ ರಿಯಾಜ್
ತಿಳ್ಕೊಂಡಿರೋದ್ರಿ,
ಮಾಡ್ಕೊಳ್ಳಿ.
ರಿಯಾಜ್ ಕ್ವಿಕ್
ನಿಮ್ಗೆ ಯಾರು
ಯಾಕಂದ್ರೆ ನೀವು ಈಗ ತೃಪ್ತಿ
ಆಗಿ ಕ್ವಿಕ್ ಆಗಿ
ಹಿಡಿದಿಟ್ಟಿದ್ದಾರೆ ರೇ?
ಪಡಿಸ್ಲಿಕ್ಕೋಸ್ಕರ ಮಾತಾಡಬೇಡ್ರಿ.
ಈ ಭಾರತ
ಈಗ ನಮ್
ಒಂದ್ ನಿಮಿಷ ಒಂದ್ ನಿಮಿಷ
ದೇಶದಲ್ಲಿ ನಿಮ್ಗೆ ಯಾರು
ಸಮುದಾಯದ ಮೇಲೆ ಆಗ್ತಿರೋಂತ
ಫಾರೂಕ್ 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 ಫಾರೂಕ್
ಹಿಡಿದಿಟ್ಟಿದ್ದಾರೆ ಕೇಳ್ರಿ
ಅನ್ಯಾಯ ಶೋಷಣೆಗಳ ಬಗ್ಗೆ ಮಾತಾಡ್ರಿ.
ನೀವೇನೇ ಹೇಳಿದ್ರು ಕೂಡ ಅವ್ರು ಕೇಳೋ ಮನಸ್ಥಿತಿಯಲ್ಲಿಲ್ಲ.
ಸರ್. ನಾನು ಒಂದೇ ಒಂದ್ ನಿಮಿಷ ಹೇಳೋದು, ನಮ್ಮ ಮುಸಲ್ಮಾನರಿಗೆ ಯಾರು ಹಿಡಿದಿಟ್ಟಿದ್ದಾರೆ?
ನಾನು ಒಂದೇ ಉತ್ತರ ಒಂದೇ ಪ್ರಶ್ನೆ ಕೇಳ್ತೀನಿ ಸರ್. ಈಗ ವರ್ಷಕ್ಕೊಂದು ದಿನ ಮಾಡುವಂತ ಗಣೇಶ ಹಬ್ಬದ ಸಂದರ್ಭ, ಫಾರೂಕ್ ಫಾರೂಕ್
ಯಾವ ಪಾಲಿಟಿಕ್ಸ್ ಅವರು ಹಿಡಿಯಕ್ಕಾಗಲ್ಲ ಸರ್, ಯಾರು ಹಿಡಿಯಕ್ಕಾಗಲ್ಲ ಸರ್. ನಾವು ಕಷ್ಟಪಟ್ಟು ನಾವು ದುಡಿದ್ರೆ
ಅಲ್ಲ ಅಲ್ಲ
ಒಂದೇ ನಿಮಿಷ ಒಂದು ನಿಮಿಷ ಒಂದು ನಿಮಿಷ ವರ್ಷಕ್ಕೊಂದು ದಿನ ಆಚರಣೆ ಮಾಡುವಂತ ಗಣೇಶ ಹಬ್ಬ, ಆ ಹಬ್ಬದ ಸಂದರ್ಭದಲ್ಲಿ ವಿಸರ್ಜನೆ ಮಾಡಬೇಕಾದ್ರೆ ಹೈವೇನಲ್ಲೂ ಕೂಡ ಹೋಗ್ಬೇಕು ಅಂದ್ರೆ ಪರ್ಮಿಷನ್ ತಗೋಬೇಕಾ? ಹೈವೇನಲ್ಲಿ ಹೋಗ್ಬೇಕಾದ್ರೆ ಜೈಕಾರ ಕೂಗಬಾರ್ದಾ? ಇವತ್ತು ಎಷ್ಟು ಕಡೆ ನೀವು ಕೂಗ್ಕೊಂಡು ಹೋಗ್ತಾ ಇದ್ರೆ ಯಾರಾದ್ರೂ ಬಂದು ನಿಮ್ಮನ್ನ ಪ್ರಶ್ನೆ ಮಾಡೋರ?
ಅದಕ್ಕೆ ಕಾನೂನು ಸುವ್ಯವಸ್ಥೆ ಅಂತಾರೆ, ಅದಕ್ಕೆ ಕಾನೂನು ಸುವ್ಯವಸ್ಥೆ ಅಂತಾರೆ, ದೇಶದ ಭದ್ರತೆ ಅಂತಾರೆ,
ಯಾರಾದ್ರೂ ಬಂದು ಪ್ರಶ್ನೆ ಮಾಡೋರ?
ಕಲ್ಲೋಡ್ದವ್ರ
ಸುರಕ್ಷತೆ ಅಂತಾರೆ,
ಕಲ್ಲೋಡ್ದವ್ರ?
ಬಾಂಬಾರ್ದವ್ರ
ಸುರಕ್ಷತೆ ಅಂತಾರೆ.
ಮಾಡಲ್ಲ ಮಾಡಲ್ಲ ಮಾಡೋದಿಲ್ಲ.
ಅದಕ್ಕೆ ಕಾನೂನು ಇದೆ, ಸಂವಿಧಾನ ಇದೆ.
ಆ ಸಂವಿಧಾನ ಇದೆ ಅಲ್ವಾ?
ಅದಕ್ಕೋಸ್ಕರ ನಿಮಗೆ ಒಬ್ಬರಿಗೆ ಮಾತ್ರ ಅಲ್ಲ,
ನಿಮ್ ಬಾಯ ಸಂವಿಧಾನ ಬೇರೆ
ಸಂವಿಧಾನಕ್ಕೆ ಗೌರವ
ಮುಸಲ್ಮಾನರಿಗೂ ಅದೇ ಅದೇ ಇದ್ರ
ಕೇಳು.
ಕೊಡ್ಬೇಕು, ಸಂವಿಧಾನಕ್ಕೆ ಗೌರವ ಕೊಡ್ಬೇಕು.
ರೀತಿಯಲ್ಲಿ ಆರ್ಡರ್ ಒಂದು ಪರ್ಮಿಷನ್ ತಗೊಳ್ಳೇಬೇಕು.
ಯಾರು ಅವತ್ತು ಗಲಭೆ ಸೃಷ್ಟಿ ಮಾಡಿದ್ದು, ಎಲ್ಲಿಂದ ಸೃಷ್ಟಿ ಮಾಡಿದ್ರು ಅನ್ನೋದನ್ನ ಪೊಲೀಸರು ತನಿಖೆ ಮಾಡ್ತಾವ್ರೆ.
ನಿಮಗೆ ಒಂದು ಅವ್ರಿಗೊಂದಲ್ಲ. ಇಲ್ಲಿ ನೀವು ತೋರಿಸ್ತಾ ಇರೋದು
ಇಬ್ರು ಪೊಲೀಸರು
ಫಾರ್ಟಿ ಫೋರ್ ಸಿಕ್ಸ್ಟಿ
ಮುಸಲ್ಮಾನ್ರಿಗೆ ಮಾತ್ರ
ದಂಡ ಕೂಡ ಆಗಿದೆ.
ಒನ್ ಆರೋಪಿ ನಂಬರ್ ಫಾರ್ಟಿ ಫೋರ್, ಆರೋಪಿ ನಂಬರ್
ಒಂದು, ನೀವು ಎಂಬತ್ ಪರ್ಸೆಂಟ್ ಇರೋಂತ
ಅಲ್ಲ, ಈಗ
ಸಿಕ್ಸ್ಟಿ ಒನ್ ಯಾರು
ಹಿಂದೂಗಳಿಗೆ ಅನ್ಯಾಯ ಆಗ್ತಾ ಇದೆ ಅಂತ ತೋರಿಸ್ತಾ ಇದ್ರಲ್ಲ, ಅದು ಸುಳ್ಳು.
ಈಗ ರಿಯಾಜ್ ಅವರು ರಿಯಾಜ್ ಅವರೇ ಕೇಳಿ, Riyaz ಅವರು ಒಂದು ಮಾತನ್ನ ಹೇಳಿದ್ರು, ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಹಿಂದೂಗಳಿಗೊಂದು ನ್ಯಾಯ, ಮುಸಲ್ಮಾನರಿಗೆ ಒಂದು ನ್ಯಾಯ ಅಂತ.
Sir thirty second, last thirty second
ಅದು ಅಕ್ಷರಶಃ ನಿಜ.
ಹೌದು, ಬುಲ್ಡೋಸರ್ ತಗೊಂಡು ಹೊಡಿತಿದ್ರಲ್ಲ, ಬುಲ್ಡೋಸರ್ ತಗೊಂಡು ಈ ಪ್ರಾಪರ್ಟಿಗಳು ಹೊಡಿತಿದ್ರಲ್ಲ,
ಇವತ್ತು ಇವತ್ತು ಕೇಳಿಸ್ಕೊಳ್ಳಿ, ಏ ಇಲ್ಲಿ ಕೇಳಿಸ್ಕೊಳ್ರಿ ಕೇಳಿಸ್ಕೊಳ್ಳಿ.
thirty second thirty second
ಇವತ್ತು ನಾವೇನಾದ್ರೂ ಗಣೇಶ ಕೂರ್ತೀವಿ ಅಂತ ಹೇಳಿದ್ರೆ
ನೋಡ್ರಿ
ಬುಲ್ಡೋಸರ್ ತಗೊಂಡೋಗಿ ಪ್ರಾಪರ್ಟಿಗಳನ್ನ ಹೊಡಿತಿದ್ರಲ್ಲ.
ಮೊದ್ಲೇ ಗಣೇಶನ ಯಾವ ಬೀದಿನಲ್ಲಿ ಎತ್ಕೊಂಡು ಹೋಗ್ತೀವಿ ಅಂತೇಳಿ ಬರ್ದು ಕೊಡ್ಬೇಕಾಗುತ್ತೆ ಒಂದು ರೂಟ್ ಮ್ಯಾಪ್ ಅನ್ನ.
ಕೋರ್ಟ್ ಅಲ್ಲಿ ತೀರ್ಪು ಆಗಲ್ಲ. ನ್ಯಾಯ ಇನ್ನು ನ್ಯಾಯಾಧೀಶರು ನ್ಯಾಯ ಕೊಡೋವರೆಗೂ ನಿಮಗ್ ತಾಳ್ಮೆನೇ ಇಲ್ಲ.
ಅದು ನಮ್ಮ ಪರಿಸ್ಥಿತಿ. ಆದ್ರೆ ಇವ್ರಿಗೆ ಸರ್ಕಾರನೇ ಒಂದು ಆದೇಶವನ್ನು
ಬಾಬು ಸರ್
thirty second ಅಷ್ಟೇ ನೋಡಿ, ಟೈಮ್ ಇಲ್ಲ,
ಹೊರಡಿಸುತ್ತೆ, ಸರ್ಕಾರ
ನೋಡಿ ಬಾಬು
ದಯವಿಟ್ಟು
ಆದೇಶ ಹೊರಡಿಸುತ್ತೆ.
ಸರ್,
ಲಾಸ್ಟ್ ತರ್ಟಿ.
ತರ್ಟಿ ಸೆಕೆಂಡ್ ಅಷ್ಟೇ.
ಈ ರಸ್ತೆಗಳಲ್ಲಿ ಈ ರಸ್ತೆಗಳಲ್ಲಿ ನಾಳೆ ಯಾರು ಓಡಾಡಬಾರ್ದು ಅಂತೇಳಿ ಸರ್ಕಾರ ಆದೇಶ ಇರಿ, ಒಂದ್ ನಿಮಿಷ ಇರಿ.
ಗಣೇಶನ ಹಬ್ಬ ಬರ್ತದೆ ಅಂದ್ರೆ ಈ ರಾಜ್ಯದ ಸಾವಿರಾರು ಕುಟುಂಬ ಒಂದು ವರ್ಷ ಕಾಯುತ್ತೆ, ಯಾರ್ಯಾರು ಗೊತ್ತಾ
ಈ ರಸ್ತೆಗಳಲ್ಲಿ ನಾಳೆ ಯಾರು ಓಡಾಡಬಾರ್ದು ಅಂತೇಳಿ ಸರ್ಕಾರ ಆದೇಶ ಹೊರಡಿಸುತ್ತೆ.
ಯಾವುದೇ ಸರ್ಕಾರಗಳು ಬಂದ್ರು ನಿಮಗೆ ರಕ್ಷಾ ಕವಚಾನೆ, ನಿಮಗೆ ಕಡಿವಾಣ ಹಾಕಕ್ ಆಗಲ್ಲ ಅವ್ರ ಕೈಯಲ್ಲಿ.
ಅದು ಇವತ್ತು ಹಿಂದೂ ಸಮಾಜದ ಪರಿಸ್ಥಿತಿ. ಇಷ್ಟು ತುಷ್ಟೀಕರಣ ಬೇರೆ ಯಾವ ರಾಷ್ಟ್ರದಲ್ಲೂ ನಿಮ್ಗೆ ಇಷ್ಟೊಂದು ಸೌಲಭ್ಯಗಳು
ಮುಸಲ್ಮಾನರಿಗೆ ಮಾತ್ರ
Okay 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 okay
ಸಿಕ್ಕಿಲ್ಲ.
ಕ್ರಮಬದ್ಧ ಕಾನೂನುಗಳು,
okay
ಸರ್? ಬಾಬು ಸರ್,
ಕಠಿಣ ಶಿಕ್ಷೆಗಳು.
sir, time ಇಲ್ಲ,
ಇದಕ್ಕಿಂತ ಯಾವ
ಒಂದು ನಾನು
ದಯವಿಟ್ಟು ಕ್ಷಮೆ ಇರಲಿ,
ಕಾನೂನು ಬೇಕು ನಿಮ್ಗೆ?
ಮುಗಿ ಒಂದ ಮೂವತ್ತು ಸೆಕೆಂಡ್
ದಯವಿಟ್ಟು ಕ್ಷಮೆ ಇರಲಿ,
ಇದಕ್ಕಿಂತ ಇನ್ನೆಷ್ಟು ಸೌಕರ್ಯಗಳು ಬೇಕು?
ಮೂವತ್ತು ಸೆಕೆಂಡ್ ಮುಗಿಸ್ಬಿಡ್ತೀನಿ ಬಾಬು.
ದಯವಿಟ್ಟು ದಯವಿಟ್ಟು ಇಲ್ಲ ಇಲ್ಲ ಟೈಮ್ ಇಲ್ಲ, ಟೈಮ್ ಇಲ್ಲ,
ಇಲ್ಲ, ನಾನು
ಇನ್ನೆಷ್ಟು
ಟೈಮ್ ಇಲ್ಲ, ಟೈಮ್
ಇಲ್ಲಿ
ಸೌಕರ್ಯಗಳು
ಟೈಮ್ ಇಲ್ಲ, ಟೈಮ್
ಹೇಳ್ಬಿಡ್ತೀನಿ ಅಲ್ಲ ನೋಡಿ,
ಬೇಕು?
ಇಲ್ಲ, ಟೈಮ್ ಇಲ್ಲ
ಮುಸಲ್ಮಾನರಿಗೆ ಮಾತ್ರ ಶೋಷಣೆ ಒಳಗ್ತಾ ಹೋಗ್ತಾ ಇರೋದು.
ಗಣೇಶನ ಹಬ್ಬ ಅಂತ ಹೇಳಿದ್ರೆ ಈ ರಾಜ್ಯದಲ್ಲಿ ಸಾವಿರಾರು ಬಡ ಕುಟುಂಬಗಳು ಕಾಯ್ತಾ ಇರ್ತಾರೆ.
ನಮ್ಮನ್ ತೋರಿಸಿ ನೀವು ರಾಜಕೀಯ ಬೇಳೆ
ಯಾಕೆ ಗೊತ್ತಾ?
ಸರ್.
ಡಬ್
ಬೇಯಿಸ್ಕೊಳ್ತಾ ಇದ್ದೀರಾ.
ಇವತ್ತು
ಡಬ್ಲ್ಯೂರಿಂದ ಹಿಡಿದು ವಾಲ್ಗವರಿಂದ
ಮುಸಲ್ಮಾನರನ್ನ
ಈದ್ ಹಬ್ಬದ ದಿವಸ,
ಹಿಡಿದು ಈಗ
ತೋರಿಸಿ ರಾಜಕೀಯ ಬೇಳೆ
ಈದ್ ಹಬ್ಬ
ಯಾರ್ಯಾರು ಇದು.
ಬೇಯಿಸ್ಕೊಳ್ತಾ ಇದ್ದೀರಾ.
ಒಂದ್ ನಿಮಿಷ, ಈದ್ ಹಬ್ಬದ ದಿವಸ ಫಾರೂಕ್ ಅವರು ಒಂದು ಒಳ್ಳೆ ಸಂದೇಶವನ್ನ ಕೊಟ್ಟಿದ್ದಾರೆ ಅಂತ ನಾವು ಭಾವಿಸ್ತಾ ಇದ್ದೀವಿ.
ನೀವು ದೇಶದ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡ್ತಾ ಇರಲ್ಲ. ನೀವು ಬರೀ ಮುಸಲ್ಮಾನರನ್ನ, ಮುಸಲ್ಮಾನರ ಸಾಂಪ್ರದಾಯಿಕ, ಆರ್ಥಿಕ, ಸಾಮೂ ಸಾಮಾಜಿಕ ಶೋಷಣೆ ಮಾಡ್ಕೊಂಡು ನಿಮ್ಮ.
ಫಾರೂಕ್ ಅವ್ರು ಕೊಟ್ಟಿರುವಂತಹ ಸಂದೇಶವನ್ನ ಮ್ಯೂಟ್ ಮಾಡಿ, ಮ್ಯೂಟ್ ಮಾಡಿ, ಮ್ಯೂಟ್ ಮಾಡಿ, ರಿಯಾಜ್ ಅವ್ರು ಮ್ಯೂಟ್ ಮಾಡಿ. ಫಾರೂಕ್ ಅವ್ರು ಕೊಟ್ಟಿರುವಂತ ಒಂದು ಒಳ್ಳೆ ಸಂದೇಶ ನೋಡಿ. ನಿಮ್ಮಲ್ಲಿ ಸರೇನಿಲ್ಲ, ರ್ಯಾಲಿ ಇಲ್ಲ, ಅವ್ರವ್ರು ಬಳಸ್ಕೊಂಬಂದಿರೋದು ಮಾಡ್ಕೊಂಡು ಹೋಗ್ಲಿ.
ರ್ಯಾಲಿ ಇಲ್ಲ, ಹೌದು,
ಆದ್ರೆ ಇನ್ನೊಬ್ರಿಗೆ ತೊಂದರೆ ಆಗುವಂತೆ ಯಾರೇ ಆಗ್ಲಿ ಮಾಡೋದಕ್ಕೆ ಹೋಗಬಾರ್ದು.
ಯಾವುದೇ ಇಲ್ಲ
ಇದರಲ್ಲಿ ಯಾರು ಕೂಡ ರಾಜಕೀಯ ಮುಖಂಡರು ಕೂಡ ಬೇಳೆಕಾಳುಗಳನ್ನ ಬೇಯಿಸ್ಕೊಳ್ಳೋಕೆ ಹೋಗಬಾರ್ದು. ಒಂದೊಳ್ಳೆ ಸಂದೇಶ ರವಾನೆ ಆಗಿದೆ, ಸಂದೇಶ ಕೊಟ್ಟಿದ್ದೀವಿ, ಅದನ್ನ ಸ್ವೀಕರಿಸೋದು ಬಿಡೋದು ನಿಮ್ ನಿಮಗ್ ಬಿಟ್ಟಿದ್ದು.
ಯಾಕೆ ಇವ್ರಿಗೆ ಬರೀ ಬೆಂಕಿ ಇಡೋದ ಮನಸ್ಥಿತಿ ಅಂತ ಹೇಳಿದ್ರೆ, ಚಿಕ್ಕ ಮಕ್ಳ ಕೈಲಿ ಹೋಗಿ ಬಾವುಟ ಕೊಡ್ತಾರೆ ಸರ್, ಇವ್ರಿಗಂತೂ ಇಟ್ಕೊಳಕ್ ತಾಕತ್ತಿಲ್ಲ, ಗಂಡಸ್ತನ ಇಲ್ಲ ಅವ್ರಿಗೆ.
Okay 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 time up, time up,
ಚಿಕ್ಕ ಮಕ್ಳ ಕೈಲಿ ಬಾವುಟ ಕೊಡೋದು,
sir.
time up.
Chandrashekhar
Thank
ಚಿಕ್ಕ ಮಕ್ಳ ಕೈಲಿ ಬಾಂಬ್
ಅವರೇ ನೋಡಿ,
you ಎಲ್ಲರಿಗೂ ಕೂಡ ಈ ಒಂದು
ಕೊಡೋದು, ಚಿಕ್ಕ ಮಕ್ಳ ಕೈಲಿ ಕಲ್
ಮಾತು ತಪ್ಪು.
ವಿಶೇಷ ಚರ್ಚಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ thank you, thank you so much.
ಕೊಡೋದು.
ಇದಾಗಿತ್ತು.
ಕ್ಯಾಪ್ಟನ್ ಅರ್ಜುನ್ ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು.
ಏನಿದೆ ಅಂತಂದ್ರೆ
ಒಂದ್ ನಿಮಿಷ, ಒಂದ್ ನಿಮಿಷ. ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ ಆಸೆ.
ರೆಫರೆನ್ಸ್ ಕೊಡು.
Point number two, Karti
story
ಕರ್ನಾಟಕದಲ್ಲಿ
Chidambaram.
ಖಂಡಿಸಿದ್ರು.
Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I dot N dot I dot.
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಇದು ಫೋಟೋ ಡಿಬೇಟ್ ಅಲ್ಲ.
ಎಲ್ರದು ಒಂದ್ ಟೈಮ್ ಬರುತ್ತೆ.
ಓಕೆ, ಆಯ್ತು, ನಿಮ್ಮ ಸಮಯ ಮುಗ್ದಿದೆ.
ಈಗ ಮೂರು.
ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನ್ಗೊಂದು ಡೌಟ್ ಬಂತು.
ಮಾಡ್ಬೇಕೀಗ?
ಪ್ಲೀಸ್ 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 ಪ್ಲೀಸ್.
ಅರೆ ಯಾರು, ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.